ಸ್ನೇಹಿತರೆ, Cricket ಜ್ವರ ಹೆಚ್ಚಾಗಿರುವಂಥ ಈ ಕಾಲದಲ್ಲಿ ಬೆಂಗಳೂರಿನ ChinnaswamyStadium ಹೆಸರು ಪದೇ ಪದೇ ಕೇಳಿ ಬರ್ತಾ ಇರುತ್ತೆ. ಕರುನಾಡಿನ ಹೆಮ್ಮೆಯ ಈ ಸ್ಟೇಡಿಯಂಗೆ ದೊಡ್ಡ ಇತಿಹಾಸನೇ ಇದೆ. ಅದು ನೂರು ವರ್ಷ ಲೀಸ್ ಮೇಲೆ ನಡೀತಾ ಇದೆ. ಯಾರು ಲೀಸ್ ಕೊಟ್ಟಿದ್ದು, ಯಾರು ನಡೆಸ್ತಿರೋದು, ಯಾರು ಈ ಚಿನ್ನಸ್ವಾಮಿ ಅನ್ನೋರು, ಅವ್ರ ಹೆಸರನ್ನೇ ಯಾಕಿಟ್ರು, ಇದು ಸರ್ಕಾರದ ಸಂಘ ಸಂಸ್ಥೆದ, ಎಷ್ಟು ವರ್ಷ ಹಳೆಯದು, ಇಂಥ ಅಪರೂಪದ ವಿವರಗಳನ್ನು ತಿಳ್ಕೊಳ್ಳೋ ಮೊದಲು Drishyakavya Kannada ಯೂಟ್ಯೂಬ್ ವಾಹಿನಿಗೆ ಚಂದಾದಾರರಾಗಿ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಒತ್ತಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಕೋಟ್ಯಂತರ ರೂಪಾಯಿ ಹಣದ ಹೊಳೆ ಹರಿಸ್ತಿರೋ ಚಿನ್ನಸ್ವಾಮಿ ಕ್ರೀಡಾಂಗಣ ಬೆಂಗಳೂರಿನ ಮಹಾತ್ಮ ಗಾಂಧಿ ರಸ್ತೆಯ ಆರಂಭದ ಬಿಂದುವಿನಲ್ಲೇ ಇದೆ. ಇದು ಕಬ್ಬನ್ ಪಾರ್ಕ್ನ ಅಂತ್ಯ ಬಿಂದುವೂ ಹೌದು. ಮೊದಲು ಇದೊಂದು ಸರ್ಕಾರಿ ಜಾಗವಾಗಿದ್ದು ಮಕ್ಕಳೆಲ್ಲ ಆಟ ಆಡ್ತಿದ್ರು. ಅದು ಸಾವಿರದ ಒಂಬೈನೂರ ಐವತ್ತಕ್ಕಿಂತ ಮೊದಲು. ಆಮೇಲೆ ಅದೊಂದು ಆಟದ ಮೈದಾನವಾಯಿತು. ಐವತ್ತರವತ್ತು ವರ್ಷಗಳ ಹಿಂದೆ Cricket ಅಂದರೆ ಸೆಂಟ್ರಲ್ ಕಾಲೇಜ್ ಮೈದಾನನೇ. ಸಾವಿರದ ಒಂಬೈನೂರ ಮೂವತ್ತು ಮೂವತ್ತ್ಮೂರರ ಸುಮಾರಿಗೆ ಮೈಸೂರು Cricket ಸಂಸ್ಥೆ ಅನ್ನೋ ಹೆಸರಿನ Cricket ಪ್ರಿಯರ ಸಂಸ್ಥೆಯೊಂದು ಬೆಂಗಳೂರಲ್ಲಿ ಅಸ್ತಿತ್ವಕ್ಕೆ ಬಂತು. ಅದರ ಸಂಸ್ಥಾಪಕ ಸದಸ್ಯರಲ್ಲಿ ಒಬ್ಬರು Mangalam Chinnaswamy, ಮಂಡ್ಯ ಮೂಲದವರು, ವೃತ್ತಿಯಲ್ಲಿ ವಕೀಲರಾಗಿದ್ದರು. ಕ್ರಿಕೆಟ್ನಲ್ಲಿ ಅಪಾರವಾದ ಆಸಕ್ತಿ. ಆಗ Cricket ಸಂಸ್ಥೆಯ ಕಾರ್ಯಸ್ಥಾನ ಕೂಡ ಸೆಂಟ್ರಲ್ ಕಾಲೇಜು ಮೈದಾನನೇ ಆಗಿತ್ತು. ಮೈಸೂರು ರಾಜ್ಯ ಕರ್ನಾಟಕವಾದ ಮೇಲೆ ಮೈಸೂರು Cricket ಸಂಸ್ಥೆಗೆ ಕೂಡ ಕರ್ನಾಟಕ ರಾಜ್ಯ Cricket Association K S C A ಅಂತ ಮರುನಾಮಕರಣ ಮಾಡಲಾಯಿತು. ಎಂ ಚಿನ್ನಸ್ವಾಮಿಯವರ ಪ್ರಯತ್ನದಿಂದ ಹಾಗೂ ಪ್ರಭಾವದಿಂದ ಕೆ ಎಸ್ ಸಿ ಎ ಸ್ಟೇಡಿಯಂಗೆ ಈಗಿನ ಆಯಕಟ್ಟಿನ ಮೈದಾನದ ಜಾಗ ಮಂಜೂರಾಗಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಶಿಲಾನ್ಯಾಸ ಕೂಡ ನೆರವೇರಿತು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸ್ಟೇಡಿಯಂ ನಿರ್ಮಾಣ ಕಾರ್ಯ ಆರಂಭವಾಗೇ ಬಿಡ್ತು. ಸ್ಟೇಡಿಯಂನ ಒಡೆತನ ಕರ್ನಾಟಕ ಸರ್ಕಾರದ್ದೇ, ಈಗಲೂ ಕರ್ನಾಟಕ ಸರ್ಕಾರದ್ದೇ. ಆದರೆ ಅದನ್ನು ನಿರ್ವಹಿಸೋಕೆ ಬರೋಬ್ಬರಿ ನೂರು ವರ್ಷಗಳಿಗೆ ಕರ್ನಾಟಕ ರಾಜ್ಯ Cricket ಅಸೋಸಿಯೇಷನ್ಗೆ ಲೀಸ್ ಕೊಡಲಾಗಿದೆ. ಈಗ ಐವತ್ತು ವರ್ಷಗಳಾಗಿವೆ, ಇನ್ನೂ ಐವತ್ತು ವರ್ಷ ಲೀಸ್ ಅವಧಿ ಉಂಟು ಅನ್ನೋದು ಗಮನಾರ್ಹ. ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಪ್ಪತ್ತ್ಮೂರರಲ್ಲಿ ಪ್ರಪ್ರಥಮ ಬಾರಿಗೆ ಕೆ ಎಸ್ ಸಿ ಎ ಸ್ಟೇಡಿಯಂನಲ್ಲಿ ಮೊದಲ ದರ್ಜೆಯ Cricket ಆಡಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ನಡೆದ ಭಾರತ ವೆಸ್ಟ್ ಇಂಡೀಸ್ ನಡುವಣ ಮೊದಲ ಟೆಸ್ಟ್ ಪಂದ್ಯದೊಂದಿಗೆ ಟೆಸ್ಟ್ ಕ್ರಿಕೆಟ್ಗೆ ಅರ್ಹತೆ ಪಡೆದುಕೊಂಡಿತು.
ಇದು Cricket ದಿಗ್ಗಜ ವಿವಿಯನ್ ರಿಚರ್ಡ್ಸ್ ವೃತ್ತಿ ಜೀವನದ ಮೊದಲ ಟೆಸ್ಟ್ ಮ್ಯಾಚ್ ಅನ್ನೋದು ಗಮನಾರ್ಹ. ಮನ್ಸೂರ್ ಅಲಿಖಾನ್ ಪಟೌಡಿ ನಾಯಕತ್ವದ ಟೀಮ್ India ಮೊದಲ ಟೆಸ್ಟ್ನಲ್ಲಿ ಸೋಲನ್ನಪ್ಪಿತು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ ಇಂಗ್ಲೆಂಡ್ ವಿರುದ್ಧ ನಡೆದ ಟೆಸ್ಟ್ ಮ್ಯಾಚಲ್ಲಿ ಜಯಗಳಿಸಿತು. ಇದರೊಂದಿಗೆ ಭಾರತದ ಮೊದಲ ಟೆಸ್ಟ್ ವಿಜಯ ಕೆಎಸ್ಸಿಎ ಸ್ಟೇಡಿಯಂನಲ್ಲಿ ದಾಖಲಾದುದು ಇತಿಹಾಸ. ಸಾವಿರದ ಒಂಬೈನೂರ ಎಂಬತ್ತೆರಡು ಸೆಪ್ಟೆಂಬರ್ ಆರರಂದು ಸ್ಟೇಡಿಯಂನಲ್ಲಿ ಮೊದಲ ಏಕದಿನ ಪಂದ್ಯ ನಡೆಯಿತು. ಅವತ್ತು ಭಾರತ ಶ್ರೀಲಂಕಾ ವಿರುದ್ಧ ಅಭೂತಪೂರ್ವ ಜಯ ದಾಖಲಿಸಿತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಡೆದ ವಿಲ್ಸ್ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಮೊದಲ ಸಲ ಈ ಸ್ಟೇಡಿಯಂನಲ್ಲಿ ಹೊನಲು ಬೆಳಕಿನ ಅಂದರೆ ಹಗಲು ರಾತ್ರಿ ಪಂದ್ಯ ನಡೀತು. ಫ್ಲಡ್ ಲೈಟ್ನಲ್ಲಿ ಮೊದಲ ಮ್ಯಾಚ್ ನಡೆದಿದ್ದು ಭಾರತ Pakistan ದ ಮಧ್ಯೆ. ಭಾರತ ಜಯಭೇರಿ ಬಾರಿಸಿತು. ಮುಂದೆ ಭಾರತದ Cricket ಕ್ಷೇತ್ರದಲ್ಲಿ ಬೆಂಗಳೂರಿನ K S C A stadium ಎಲ್ಲರ ಕಣ್ಮಣಿಯಾಯಿತು. ಹಲವು ದಾಖಲೆಗಳು ಬರೆಯಲ್ಪಟ್ಟವು, ಹಲವು ಮುರಿಯಲ್ಪಟ್ಟಿದ್ದು ಇಲ್ಲೇ. ಮುಖ್ಯವಾಗಿ Inzamum ul huk ನೂರನೇ ಟೆಸ್ಟ್ ಮ್ಯಾಚ್ನ ಸೆಂಚುರಿ, Anil Kumble ವಿಶ್ವ ದಾಖಲೆಯ ನಾನ್ನೂರು ವಿಕೆಟ್ ಕಿತ್ತಿದ್ದು ಇದೇ ಸ್ಟೇಡಿಯಂನಲ್ಲಿ. ಮಂಡ್ಯದ ಎಂ ಚಿನ್ನಸ್ವಾಮಿಯವರು ಕರ್ನಾಟಕ ರಾಜ್ಯ Cricket ಅಸೋಸಿಯೇಷನ್ನ ಪ್ರಥಮ ಅಧ್ಯಕ್ಷರಾಗಿ Cricket ಅಭಿವೃದ್ಧಿಗೆ ನಾಲ್ಕು ದಶಕಗಳ ಕಾಲ ಶ್ರಮಿಸಿದ್ದವರು. ಭಾರತೀಯ Cricket ಮಂಡಳಿಯ ಅಧ್ಯಕ್ಷರಾಗಿ, ಕಾರ್ಯದರ್ಶಿಯೂ ಆಗಿ ದಕ್ಷತೆಯಿಂದ ಕಾರ್ಯನಿರ್ವಹಿಸಿದವರು. ಅಂತಾರಾಷ್ಟ್ರೀಯ Cricket ಕೌನ್ಸಿಲ್ನಲ್ಲಿ ಭಾರತವನ್ನು ಹಲವು ಸಲ ಪ್ರತಿನಿಧಿಸಿದವರು. ಹಾಗಾಗಿ ಸರ್ವಾನುಮತದಿಂದ ಚಿನ್ನಸ್ವಾಮಿಯವರ ಹೆಸರನ್ನು ಸ್ಟೇಡಿಯಂಗೆ ಇಡಲಾಯಿತು. ಅಸಲಿಗೆ ತಮ್ಮ ಹೆಸರನ್ನು ಸ್ಟೇಡಿಯಂಗೆ ಇಡೋದು ಅವರಿಗೇ ಇಷ್ಟ ಇರಲಿಲ್ಲ. ನಿಜವಾಗಿಯೂ ಇದು ಅವರ ದೊಡ್ಡತನ. ಸಾವಿರದ ಒಂಬೈನೂರರಲ್ಲಿ ಜನಿಸಿ ವಕೀಲಿ ವೃತ್ತಿಯಲ್ಲಿಯೂ ಯಶಸ್ವಿಯಾಗಿದ್ದ ಚಿನ್ನಸ್ವಾಮಿಯವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಿಧನರಾದರು. ಚಿನ್ನಸ್ವಾಮಿ ಸ್ಟೇಡಿಯಂನ ಖ್ಯಾತಿಗೆ ಮಾರು ಹೋಗಿ ಎರಡು ಸಾವಿರನೇ ಇಸ್ವಿಯಲ್ಲಿ ರಾಷ್ಟ್ರೀಯ Cricket ಅಕಾಡೆಮಿಯನ್ನು ಬೆಂಗಳೂರಿನಲ್ಲೇ ಸ್ಥಾಪಿಸಲಾಯಿತು. ಇದರಿಂದ ಚಿನ್ನಸ್ವಾಮಿ ಕ್ರೀಡಾಂಗಣ ಅಸಂಖ್ಯ Cricket ಆಟಗಾರರನ್ನು ತಯಾರು ಮಾಡುವ ಕೇಂದ್ರವಾಗಿ ಹೊರಹೊಮ್ಮಿದೆ. ಕರ್ನಾಟಕ ಪುರುಷರ ತಂಡ, ಮಹಿಳಾ ತಂಡ, ರಾಯಲ್ ಚಾಲೆಂಜರ್ಸ್ ಪುರುಷರ ಹಾಗೂ ಮಹಿಳಾ ತಂಡದ ತವರು ಮನೆಯಾಗಿರುವ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ Cricket ಬಿಟ್ಟು ಮನರಂಜನೆ ಕಾರ್ಯಕ್ರಮಗಳು ಕೂಡ ನಡೆದಿವೆ. ಭಾರತದಲ್ಲಿ ನಡೆದ ಮೊಟ್ಟ ಮೊದಲ ವಿಶ್ವ ಸುಂದರಿ ಸ್ಪರ್ಧೆ ನಡೆದಿದ್ದು ಕೂಡ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ Amitabh Bhachan ಒಡೆತನದ A B C company ನಡೆಸಿದ Miss World ಸ್ಪರ್ಧೆ ಹಲವು ವಿವಾದಗಳಿಗೂ ಕಾರಣವಾಗಿದ್ದನ್ನು ಮರೆಯೋ ಹಾಗಿಲ್ಲ. ಜಗತ್ತಿನ ಮೊಟ್ಟ ಮೊದಲ ಸಂಪೂರ್ಣ Solar ವಿದ್ಯುತ್ ಬಳಸೋ Cricket ಸ್ಟೇಡಿಯಂ ಅನ್ನುವಂಥ ಹಿರಿಮೆಯ ಗರಿ ಕರುನಾಡಿನ ಚಿನ್ನಸ್ವಾಮಿ ಸ್ಟೇಡಿಯಂದು. ನಾಲ್ಕೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾನೂರು ಕಿಲೋವ್ಯಾಟ್ ಉತ್ಪಾದಿಸುವ ಸೌರ ವಿದ್ಯುತ್ ಫಲಕಗಳನ್ನು ಎರಡು ಸಾವಿರದ ಹದಿನೈದರಲ್ಲಿ ಅಳವಡಿಸಲಾಗಿದೆ. ಅಂದಾಜು ನಲವತ್ತು ಸಾವಿರ ಆಸನ ವ್ಯವಸ್ಥೆಯುಳ್ಳ ಚಿನ್ನಸ್ವಾಮಿಯ ಆಸನ ಸಂಖ್ಯೆ ಹೆಚ್ಚಿಸುವ ಯೋಜನೆ ಜಾರಿಯಲ್ಲಿದೆ.
ಸ್ಟೇಡಿಯಂ ಚಿಕ್ಕದಾದ್ದರಿಂದ ಬ್ಯಾಟರ್ಗಳು ಬೌಲನ್ನು ಬೌಂಡ್ರಿಗೆ ಚಚ್ಚುವ ನೆಚ್ಚಿನ ತಾಣವಾಗಿದೆ ಚಿನ್ನಸ್ವಾಮಿ ಕ್ರೀಡಾಂಗಣ, ಬೆಂಗಳೂರು. ಕರುನಾಡ ಹಿರಿಮೆಗೆ ಗರಿ ಮೂಡಿಸುವಂತಹ ಇಂಥ ಅಪರೂಪದ ವಿವರಗಳಿಗಾಗಿ ವೀಕ್ಷಿಸಿ Drishyakavya Kannada ಯೂಟ್ಯೂಬ್ ವಾಹಿನಿ.
Axar Patel departs after scoring twenty-one runs. Come on, ಜೋರಾಗಿ. R C B! R C B!